ದೊಡ್ಡ ನಾಗಮಂಗಲ ಗ್ರಾಮದ ಶ್ರೀಮತಿ ಮುನಿ ಅಕ್ಕಮಯ್ಯ ಮತ್ತು ಶ್ರೀಮತಿ ಶ್ರೀ ಸೋಲಪ್ಪ ಅವರ ಆಶೀರ್ವಾದದೊಂದಿಗೆ ದೊಡ್ಡ ನಾಗಮಂಗಲ ಗ್ರಾಮದಲ್ಲಿ ಶ್ರೀ ತೋಪಮ್ಮ ದೇವಿಯ ನೂತನ ಆಲಯ ಪ್ರತಿಷ್ಠಾಪನಾ ಮತ್ತು ಕುಂಭಾಭಿಷೇಕ ಮಹೋತ್ಸವ ಕಾರ್ಯಕ್ರಮಗಳು. ಬೆಂಗಳೂರು ದಕ್ಷಿಣ ತಾಲೂಕು ದೊಡ್ಡ ನಾಗಮಂಗಲ ಗ್ರಾಮದಲ್ಲಿ ಶ್ರೀ ತೋಪಮ್ಮ ದೇವಿ ಪ್ರತಿಷ್ಠಾಪನೆ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮಗಳು. ಸ್ವಸ್ತಿ ಶ್ರೀ ವಿಜಯೋ ಶುಭೋದಯ ಶಾಲಿವಾಹನ ಶಕ ಸಂವತ್ಸರ 1946ಕ್ಕೆ ಸರಿಯಾದ ಶ್ರೀ ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ ಶ್ರಾವಣ ಮಾಸ ಶುಕ್ಲ ಪಕ್ಷ ನವಮಿ ರಿಟೆಕ್ ಶುಕ್ಲ ಪಕ್ಷ ನಮಾಮಿ ಅನುರಾಧ ನಕ್ಷತ್ರ ಬುಧವಾರದಂದು ಅಷ್ಟಮಿ ಮತ್ತು ನವಮಿ ದಿನಾಂಕ 13-8-2024ರಿಂದ 14-8-2024ರವರೆಗೆ ನಡೆಯುವ ಕಾರ್ಯಕ್ರಮಗಳಿಗೆ ತಾವುಗಳು ಕುಟುಂಬ ಸಮೇತರಾಗಿ ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ. ಕಾರ್ಯಕ್ರಮಗಳು ದಿನಾಂಕ 13-8-2024ರ ಮಂಗಳವಾರ ಸಾಯಂಕಾಲ 5:30ಕ್ಕೆ ಗೋಧೂಳಿ ಲಗ್ನದಲ್ಲಿ ಗಂಗಾ ಪೂಜೆ, ಆಲಯ ಪ್ರದಕ್ಷಿಣೆ, ಯೋಗಶಾಲಾ ಪ್ರವೇಶ, ಗಣಪತಿ ಪೂಜೆ, ಅಂಕಾರ್ಯಾವರಣ, ಪುಣ್ಯ ಆವಚನ, ರಕ್ಷಾಬಂಧನ, ಅಂಕೋರಾರ್ಪಣೆ, ದೇವಿಗೆ ಪಂಚಗಣ್ಯ ಸ್ಥಾಪನೆ, ಮುತ್ವಿ ಕಾಸ್ನಪಣ, ನೈವೇದ್ಯ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ. ದಿನಾಂಕ 14-8-2024ರ ಬುಧವಾರ ಬೆಳಗ್ಗೆ 4:30ರಿಂದ ಸಂಜೆ 5:30ರ ಸಲುವ ಶುಭ ಬ್ರಾಹ್ಮಿ ಮುಹೂರ್ತದಲ್ಲಿ ಶುಭ ಶ್ರೀ ತೋಪಮ್ಮ ದೇವಿಯ ಪ್ರತಿಷ್ಠಾಪನೆ. ದಿನಾಂಕ 14-8-2024ರ ಬುಧವಾರ ಬೆಳಗ್ಗೆ 6ರ ವೇದ ಪಾರಾಯಣ, ಮಹಾಕುಂಭ ಭಾರಾಧನೆ, ನವಗ್ರಹ ಆರಾಧನೆ, ದುರ್ಗಾ ಹೋಮ, ನವಗ್ರಹ ಹೋಮ, ಪ್ರಾಣ ಪ್ರತಿಷ್ಠಾ ಹೋಮ, ಶಾಂತಿ ಹೋಮ, 9:30ಕ್ಕೆ ಮಹಾ ಪೂರ್ಣಾಹುತಿ, 10ರಿಂದ 10:30ಕ್ಕೆ ಸಲ್ಲುವ ಕನ್ಯಾ ಲಗ್ನದಲ್ಲಿ ಕುಂಭಾಭಿಷೇಕ, ಪಂಚಾಮೃತ ಅಭಿಷೇಕ ಮತ್ತು ಅಲಂಕಾರ ಸೇವೆ, 11 ರಿಟೆಕ್ 11:30ಕ್ಕೆ ಗೋಪೂಜೆ, ಪಂಚಕನ್ಯಾ ದರ್ಶನ, ಪ್ರಥಮ ಪೂಜೆ, ಮಹಾ ನೈವೇದ್ಯ, ಮಹಾ ಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ. ಸ್ವಾಗತ ಬಯಸುವವರು ದೊಡ್ಡ ನಾಗಮಂಗಲ ಶ್ರೀ ತೋಪಮ್ಮ ದೇವಿ ಭಕ್ತ ಮಂಡಳಿ, ದೊಡ್ಡ ನಾಗಮಂಗಲ ಗ್ರಾಮಸ್ಥರು ಹಾಗೂ ಶ್ರೀಮತಿ ಶ್ರೀ ಮುನಿ ಅಕ್ಕ ರಿಟೆಕ್ ಶ್ರೀಮತಿ ಶ್ರೀ ಮುನಿ ಅಕ್ಕಯ್ಯಮ್ಮ ಮತ್ತು ಶ್ರೀ ಸೂಲಪ್ಪನವರ ಆಶೀರ್ವಾದದೊಂದಿಗೆ ಸರ್ವರಿಗೂ ಆದರದ ಸ್ವಾಗತ ಬಯಸುವವರು ಯುವಕರ ಕಣ್ಮಣಿ ಮತ್ತು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದ ದೊಡ್ಡ ನಾಗಮಂಗಲ ವಸಂತ್ ಅಣ್ಣ ಅವರ ಯುವಕರ ಬಳಗ, ದೊಡ್ಡ ನಾಗಮಂಗಲ.